ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಮನಸ್ಸೇನೋ ಹಾಗೆ ಬೆಳಗಿಂದ ಚೀರ್ತಾ ಇರುತ್ತೆ, ಯಾಕೋ ಕಿರಿಕಿರಿ ಆಗ್ತಾ ಇರುತ್ತೆ, ಅಸಮಾಧಾನ ಮೇಲಿಂದ ಮೇಲೆ ಮುಕ್ಕಳಿಸಿ ಮುಕ್ಕಳಿಸಿ ಬರ್ತಾನೆ ಇರುತ್ತೆ. ಆದರೆ ನಮಗೆ ಗೊತ್ತಿಲ್ಲದೆ ಏನೋ ಅಪಶಕನ ಅಂತ ಅಂದ್ಕೊಂಡ್ಬಿಡ್ತೀವಿ, ಏನೋ ಇದು ಅಡೆತಡೆಗೆ ವಿಘ್ನಕ್ಕೆ ಬಂದಿದೆ ಅಂತಲೇ ಅನ್ಕೋತಾ ಬರ್ತೀವಿ. ಇದು ಇಂಥ ಯೋಚನೆಗಳನ್ನು ಮಾಡಿದಾಗಲೇ ನಮ್ಮ ಮನಸ್ಸು ನೆಗೆಟಿವ್ ಆಗಿ ಥಾಟ್ ಪ್ರೋಸೆಸ್ಸಿಗೆ ಇಳಿಯುವಂಥದ್ದು. ಆವಾಗಲೇ ನಮಗೆ ಅನಿಸುತ್ತೆ ಏನಿರ್ಬೋದು ಏನಿರ್ಬೋದು ಅಂತ ಪಾಸಿಟಿವ್ ಆಗಿ ಹುಡ್ಕೋದ್ರ ಬದಲು ನೆಗೆಟಿವ್ ಆಗಿ ಹುಡ್ಕೋಕೆ ಆರಂಭಿಸ್ತೀವಲ್ಲ. ಓ, ಇವತ್ತು ಅಮಾವಾಸ್ಯೆ, ಇವತ್ತೊಂದು ದಿವಸ ಈ ಕೆಲಸ ಬೇಡ, ಇವತ್ತು ಮಂಗಳವಾರ, ಇವತ್ತು ಮುಹೂರ್ತ ಸರಿ ಇಲ್ಲ, ಇವತ್ತೊಂದು ಸತಿ ಕೇಳ್ಕೊಂಬೋಣ, ದೇವ್ರ ಹತ್ರ ಒಂದು ಪ್ರಸಾದ ಕೇಳೋಣ, ಅಮ್ಮನ ಹತ್ರ ಕೇಳೋಣ, ಹಿಂಗೆ ಏನೇನೋ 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 ಯೋಚನೆ ಮಾಡಿಕೊಂಡು ನಮ್ಮ ಮನಸ್ಸು ಪೋಸ್ಟ್ಪೋನ್ ಮಾಡೋದಕ್ಕೆ ಹವಣಿಸುತ್ತೆ ವಿನಃ ಕೆಲಸಕ್ಕೆ ಅಡಿ ಇಡೋಕ್ಕೆ, ಮುನ್ನಡಿ ಇಡೋಕ್ಕೆ, ಎದ್ದು ಹೊರಡಲಿಕ್ಕೆ ಮನಸ್ಸೇ ಕೊಡೋದಿಲ್ಲ. ಅಸಲಿಗೆ ಏನು ವಾಸ್ತವ ಅಂತಂದರೆ ನಮ್ಮ ಮನಸ್ಸಿನ ಸೋಮಾರಿತನವನ್ನು ನಾವು ಈ ರೀತಿಯಾಗಿ ವ್ಯಕ್ತಪಡಿಸ್ತಾ ಇರ್ತೀವಿ, ನಮ್ಮ ಮನಸ್ಸು ಈ ರೀತಿಯಾಗಿ ನಮ್ಮನ್ನು ಕಾಡ್ತಾ ಇರುತ್ತೆ. ನಿಜವಾಗಿಯೂ ಅಪಶಕನ ಅನ್ನೋದು ಇದ್ದಿದ್ದೇ ಆದರೆ ಜೀವನದಲ್ಲಿ ಎಲ್ಲವೂ ಅಪಶಕನವೇ ಆಗಿ ಬಿಡಬೇಕಾಗಿತ್ತಲ್ವ? ಆ ಥರದ್ದು ಯಾವುದೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೊಮ್ಮೆ ಅದನ್ನು ಇರೋದೇ ಹೌದಾದರೆ ಅಂಥದನ್ನು ಆಗೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯನ ಸಾಮರ್ಥ್ಯವನ್ನು ಮೀರಿ ಆಗಬೇಕಾದ್ದು ಆಗಲೇಬೇಕಾಗ್ತದೆ. ಆದರೆ ಪ್ರಯತ್ನ ಬೇಕು. ನಮ್ಮಲ್ಲಿ ಯಾವತ್ತು ಶಿಸ್ತುಬದ್ಧತೆ, ದೃಢತೆ, ನಿರ್ಧಾರ ಮತ್ತು ಆತ್ಮವಿಶ್ವಾಸಗಳು ಇರೋದಿಲ್ವೋ ಆ ಸಂದರ್ಭದಲ್ಲಿ ಮಾತ್ರ ಮನುಷ್ಯ ಹೀಗೆಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಈ ಎಲ್ಲವನ್ನು ಒಟ್ಟುಗೂಡಿಸಿಕೊಂಡು ಬದ್ಧತೆಯೊಂದಿಗೆ ನಾವು ಮಾಡಬೇಕಾದ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದರೆ ಖಂಡಿತ ಯಶಸ್ಸು ಸಿಕ್ಕೇ ಸಿಗುತ್ತೆ. ಈ ಅಪಶಕನಗಳು ಇನ್ಯಾವತ್ತೂ ನಿಮಗೆ ಕಾಡೋದಿಲ್ಲ. Thank you very much.